ನೀವು ಕೋಪ ಬಂದರೆ ಮುನಿ ಆಗ್ಬಿಡ್ತೀರ, ಆದರೆ ನಿಮ್ಮೊಳಗಡೆ ಒಂದು ಮಗುವಿನ ಮನಸ್ಸಿದೆ, ಅದು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಸೊ ಅದಕ್ಕೆ ನೀವು ಏನು ಮಾತಾಡಿದ್ರು, ಏನು ನಮಗೆ ಅಂದ್ರೂ ನಮ್ಗೆ ಬೇಜಾರೇ ಆಗೋದಿಲ್ಲ. Doddanna ಸರ್ ಅಲ್ವಾ ಅಂತ ಅಂಬಿ ಸರ್ ಹೇಳ್ತಾ ಇದ್ರಲ್ಲ, ಅದೇ ರೀತಿ ನಾವು ನಗ್ನಗ್ತಾ ಇರ್ತೀವಿ ನೀವು ಏನೇ ಅಂದ್ರೂ, ಯಾಕಂದರೆ ನೀವು ಹೇಗೆ ಅಂತ ನಮಗೆ ಗೊತ್ತು. ಸೊ ಈ ಚಿತ್ರರಂಗದಲ್ಲಿ ಸದ್ಯಕ್ಕೆ ಆಗ್ತಿರೋ ಈ ವಿಚ್ಛೇದನಗಳಾಗಿರ್ಬೋದು, Darshan ಸರ್ ವಿಚಾರ ಆಗಿರ್ಬೋದು, ನಿಮಗೆ ಎಷ್ಟು ನೋವುಂಟು ಮಾಡಿದೆ ಸರ್? ಯಾಕಂದರೆ ದೊಡ್ಡ ಹಿರಿಯ ನಟ ನೀವು, ಎಲ್ಲ ಆಗು ಹೋಗು ಎಲ್ಲವನ್ನ ನೋಡ್ಕೊಂಡು ಬಂದಿದ್ದೀರಾ. ಆದರೆ ಈ ರೀತಿ ಒಂದು ಸಂಕಷ್ಟ ಯಾವತ್ತೂ ಕನ್ನಡ ಚಿತ್ರರಂಗಕ್ಕೆ ಇರಲಿಲ್ಲ, ಕಳಂಕ ಎಲ್ಲವೂ ಕೂಡ. ಸೊ ಎಷ್ಟು ನೋವಾಗಿದೆ ನಿಮ್ಮ ಮನಸ್ಸಿಗೆ ಅಂತ?
ನೋವು ಎಲ್ಲರಿಗೂ ಆಗುತ್ತೆ. ಏಕೆಂದರೆ ನಮಗೊಂದು ನ್ಯಾಯ, ಬೇರೆಯವ್ರಿಗೂ ನ್ಯಾಯ ಅಲ್ಲ, ಜಗತ್ತಿಗೆಲ್ಲ ಒಂದೇ ನ್ಯಾಯ ಅಲ್ವೇ ನಮ್ಮ. ಅದಕ್ಕೋಸ್ಕರನೇ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸ್ಬೇಕು. ಬಟ್ ನಾವು ಏನಂತ ಹಾರೈಕೆ ಮಾಡ್ಬೋದು ಅಂದರೆ, ಇನ್ನಾದರೂ ದೇವರೇ ಅವ್ರಿಗೆ ಸದ್ಬುದ್ಧಿ ಕೊಡು ಅಂತ ಅಷ್ಟೇ. ಅಷ್ಟು ಬಿಟ್ಟರೆ ನಮ್ಮ ಕೈಲೇನಿಲ್ಲ. ಏಕೆಂದರೆ ಜೀವನದಲ್ಲಿ ನಾವೆಲ್ಲ ಕಾಯಿನ್ಗಳಿದ್ದಂಗೆ, ಚೆಸ್ ಬೋರ್ಡ್ ಇರುತ್ತೆ ನೋಡಿದ್ಯಾ, ಚದುರಂಗದ ಕಾಯಿನ್ಗಳಿದ್ದಂಗೆ. ನಡೆಸೋರು ಮಾತ್ರ ಮೇಲಿರೋ ಯಜಮಾನ್ರೇ, ನಮ್ಮ ಕೈಲಿ ಏನೂ ಇಲ್ಲ. ನಮ್ಮನ್ನು ನಡೆಸೋದು ಎಲ್ಲ ಮೇಲಿರೋ ಯಜಮಾನರು. ನಾವೇನು ಕೇಳ್ಕೋಬೇಕು ಅಂದರೆ, ನನ್ನನ್ನು ಸರಿಯಾದ ರೀತಿಲಿ ನಡೆಸು ತಂದೆ, ಧರ್ಮದ ಮಾರ್ಗವಾಗಿ ನಡೆಸು ಅಂತ ಕೇಳ್ಕೊಳ್ಳೋದು ಅಷ್ಟೇ ನಮ್ಗುಳಿದಿರೋದು. ಅರ್ಥ ಆಯ್ತಾ? ಕಾರಣನೂ ಕರ್ತೃವು ಎಲ್ಲ ಅವನೇ ಯಜಮಾನ. ನಮಸ್ಕಾರ, ಒಳ್ಳೇದಾಗಲಿ. Thank you.
ನೀವು ಕೋಪ ಬಂದರೆ ಮುನಿ ಆಗ್ಬಿಡ್ತೀರ, ಆದರೆ ನಿಮ್ಮೊಳಗಡೆ ಒಂದು ಮಗುವಿನ ಮನಸ್ಸಿದೆ, ಅದು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಸೊ ಅದಕ್ಕೆ ನೀವು ಏನು ಮಾತಾಡಿದ್ರು, ಏನು ನಮಗೆ ಅಂದ್ರೂ ನಮ್ಗೆ ಬೇಜಾರೇ ಆಗೋದಿಲ್ಲ. Doddanna ಸರ್ ಅಲ್ವಾ ಅಂತ ಅಂಬಿ ಸರ್ ಹೇಳ್ತಾ ಇದ್ರಲ್ಲ, ಅದೇ ರೀತಿ ನಾವು ನಗ್ನಗ್ತಾ ಇರ್ತೀವಿ ನೀವು ಏನೇ ಅಂದ್ರೂ, ಯಾಕಂದರೆ ನೀವು ಹೇಗೆ ಅಂತ ನಮಗೆ ಗೊತ್ತು. ಸೊ ಈ ಚಿತ್ರರಂಗದಲ್ಲಿ ಸದ್ಯಕ್ಕೆ ಆಗ್ತಿರೋ ಈ ವಿಚ್ಛೇದನಗಳಾಗಿರ್ಬೋದು, Darshan ಸರ್ ವಿಚಾರ ಆಗಿರ್ಬೋದು, ನಿಮಗೆ ಎಷ್ಟು ನೋವುಂಟು ಮಾಡಿದೆ ಸರ್? ಯಾಕಂದರೆ ದೊಡ್ಡ ಹಿರಿಯ ನಟ ನೀವು, ಎಲ್ಲ ಆಗು ಹೋಗು ಎಲ್ಲವನ್ನ ನೋಡ್ಕೊಂಡು ಬಂದಿದ್ದೀರಾ. ಆದರೆ ಈ ರೀತಿ ಒಂದು ಸಂಕಷ್ಟ ಯಾವತ್ತೂ ಕನ್ನಡ ಚಿತ್ರರಂಗಕ್ಕೆ ಇರಲಿಲ್ಲ, ಕಳಂಕ ಎಲ್ಲವೂ ಕೂಡ. ಸೊ ಎಷ್ಟು ನೋವಾಗಿದೆ ನಿಮ್ಮ ಮನಸ್ಸಿಗೆ ಅಂತ?
ನೋವು ಎಲ್ಲರಿಗೂ ಆಗುತ್ತೆ. ಏಕೆಂದರೆ ನಮಗೊಂದು ನ್ಯಾಯ, ಬೇರೆಯವ್ರಿಗೂ ನ್ಯಾಯ ಅಲ್ಲ, ಜಗತ್ತಿಗೆಲ್ಲ ಒಂದೇ ನ್ಯಾಯ ಅಲ್ವೇ ನಮ್ಮ. ಅದಕ್ಕೋಸ್ಕರನೇ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸ್ಬೇಕು. ಬಟ್ ನಾವು ಏನಂತ ಹಾರೈಕೆ ಮಾಡ್ಬೋದು ಅಂದರೆ, ಇನ್ನಾದರೂ ದೇವರೇ ಅವ್ರಿಗೆ ಸದ್ಬುದ್ಧಿ ಕೊಡು ಅಂತ ಅಷ್ಟೇ. ಅಷ್ಟು ಬಿಟ್ಟರೆ ನಮ್ಮ ಕೈಲೇನಿಲ್ಲ. ಏಕೆಂದರೆ ಜೀವನದಲ್ಲಿ ನಾವೆಲ್ಲ ಕಾಯಿನ್ಗಳಿದ್ದಂಗೆ, ಚೆಸ್ ಬೋರ್ಡ್ ಇರುತ್ತೆ ನೋಡಿದ್ಯಾ, ಚದುರಂಗದ ಕಾಯಿನ್ಗಳಿದ್ದಂಗೆ. ನಡೆಸೋರು ಮಾತ್ರ ಮೇಲಿರೋ ಯಜಮಾನ್ರೇ, ನಮ್ಮ ಕೈಲಿ ಏನೂ ಇಲ್ಲ. ನಮ್ಮನ್ನು ನಡೆಸೋದು ಎಲ್ಲ ಮೇಲಿರೋ ಯಜಮಾನರು. ನಾವೇನು ಕೇಳ್ಕೋಬೇಕು ಅಂದರೆ, ನನ್ನನ್ನು ಸರಿಯಾದ ರೀತಿಲಿ ನಡೆಸು ತಂದೆ, ಧರ್ಮದ ಮಾರ್ಗವಾಗಿ ನಡೆಸು ಅಂತ ಕೇಳ್ಕೊಳ್ಳೋದು ಅಷ್ಟೇ ನಮ್ಗುಳಿದಿರೋದು. ಅರ್ಥ ಆಯ್ತಾ? ಕಾರಣನೂ ಕರ್ತೃವು ಎಲ್ಲ ಅವನೇ ಯಜಮಾನ. ನಮಸ್ಕಾರ, ಒಳ್ಳೇದಾಗಲಿ. Thank you.